ಕೊಟ್ಟರು ಅವರು.
ಅಲ್ಲ ಸರ್, ನೀವು
ಅದು ನಾವು ಅವರಿಗೆ ಪ್ರಶಂಸೆ ಮಾಡ್ಬೇಕು ಕೊಟ್ಟದಕ್ಕೆ. ಈಗ ತೊಗೊಂಡದ್ದು ತಪ್ಪಾದ ಸರಿಯಾದ ಅನ್ನೋದು ಎನ್ಕ್ವೈರಿದಾಗ ಗೊತ್ತಾಗ್ತಲ್ಲ. ನೀವು ಹೀಗೆ ಅದು ಮತ್ತೀಗ ಬೇಲ್ ಮ್ಯಾಗ ಕುಮಾರಸ್ವಾಮಿ ಅನ್ನೋ ದೊಡ್ಡ ಕಳ್ಳಲ್ಲ ಅವ. ಹಾಂ, ಯಡಿಯೂರಪ್ಪನು ಬೇಲ್ ಮ್ಯಾಗನ ಭಾಳ ಜೈಲಿಗೆ ಹೋಗಿ ಬಂದರು. ಮತ್ತು ಇವರು ದೊಡ್ಡ ಕಳ್ಳರಲ್ಲ. ಹಾಂ, ಈ ಕುಮಾರಸ್ವಾಮಿ ಆಗಲಿ ಅಶೋಕ್ ಆಗಲಿ ಏನು ಸಿದ್ದರಾಮಯ್ಯ ಮ್ಯಾಗ ಈಗ ಮಾತಾಡ್ತಾರೆ, ಮತ್ತು ಅವ್ರ ಮೇಲೆ ದೊಡ್ಡ ಓಪನ್ ಆಗಿ ಮೊನ್ನೆ ಹೇಳ್ಯಾನಲ್ರಿ ವಿಜಯ್ ಈತ ಯತ್ನಾಳು, 2000 ರೂಪಾಯಿ ಕೋಟಿ ಇಟ್ಕೊಂಡು ಕುಂತಾರೆ ಈಗ ಮುಖ್ಯಮಂತ್ರಿ ಆಗ್ಲಕ್ಕಂತಂದು. ಮತ್ತು ಅಂಥ ಪಕ್ಷಕ್ಕೆ ನಮ್ಮ ಪಕ್ಷದ ಮುಖಂಡರು ಹೋಲಿಸ್ತಾರೆ ಅಂತ ಎಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಹೇಳ್ಬೇಕಾಗಿತ್ತಲ್ಲ ಮೊನ್ನೆ ತೀರ್ಪಿನಾಗ ಸಿದ್ದರಾಮಯ್ಯವ್ರು ಇಂತಿಂತಲ್ಲಿ ತಪ್ಪು ಮಾಡ್ಯಾರ, ಇಲ್ಲಿ ಅವ್ರ ಪ್ರಭಾವ ಬೀರ್ಯಾರ, ಎಲ್ಲಾರೇ ಉಲ್ಲೇಖ ಅದ ಸಿದ್ದರಾಮಯ್ಯವ್ರ ಹೆಸರು.
ಅಂದರೆ ಸರ್, ಈಗ ಕುಮಾರ್
ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆಗಲಿ, ತಪ್ಪ ಯಾರು ಮಾಡ್ಯಾರ? ನೀವು ನಿಮ್ಮ ಜಾಗ ಹೋಗ್ಯದ ನೀವು ಕೇಳಿರ್ತೀರಿ, ನಿಮ್ಮ ತಪ್ಪ ಏನು ಕೊಡೋರು ತಪ್ಪ? ಕೊಡೋರು ಕಾನೂನು ಪ್ರಕಾರ ಕೊಟ್ಟಾರ ಇಲ್ಲ ಅವ್ರು ತಪ್ಪಾಗ್ತದೆ, ಕೊಟ್ಟರಲ್ಲಿ ನೋಡಿ ಇದು ಎನ್ಕ್ವೈರಿ ಆಗ್ಲಕ್ಕತ್ತಲ್ಲ. ಈಗಾರ ಎನ್ಕ್ವೈರಿ ಕೋರ್ಟ್ ಆದೇಶ ಮಾಡ್ಯಾರ, ಎನ್ಕ್ವೈರಿ ಸತ್ಯತೆ ಬರ್ತದಲ್ಲ.
ಈಗ ಅದರಲ್ಲಿ.